Mysuru ಜಿಲ್ಲೆ ನಂಜನಗೂಡಿನಲ್ಲಿ ವರುಣನ ಅವಾಂತರಕ್ಕೆ ಜನ ಕಂಗಾಲಾಗಿದ್ದಾರೆ. ಮನೆಗಳು ಜಲಾವೃತಗೊಂಡಿವೆ. ಧಾರಾಕಾರವಾಗಿ ಸುರಿದ ಮಳೆಗೆ ನಂಜನಗೂಡಿನ ಹುಲ್ಲಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಚನ್ನಪ್ಪ ಲೇಔಟ್ ಮತ್ತು ನಟರಾಜ ಲೇಔಟ್ನಲ್ಲಿ ಹತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಬಡಾವಣೆಯ ರಸ್ತೆಗಳು ಮಳೆಯ ನೀರು ತುಂಬಿಕೊಂಡು ಕೆರೆಯಂತಾಗಿದ್ದು ಸಂಚಾರಕ್ಕೆ ವಾಹನ ಸವಾರರು ಪರದಾಡುವಂತಾಗಿದೆ. ರಾತ್ರಿ ವೇಳೆ ಮಳೆ ಬಂದಾಗ ನಿವಾಸಿಗಳು ನಿದ್ರೆ ಇಲ್ಲದೆ ನೀರನ್ನ ಹೊರಹಾಕೋದೇ ಕೆಲಸವಾಗಿದೆ. ಅವೈಜ್ಞಾನಿಕ ಚರಂಡಿ ನಿರ್ಮಾಣದಿಂದ ಮನೆಗಳಿಗೆ ಮಳೆ ನೀರು ನುಗ್ತಾ ಇದ್ದು ಕೂಡಲೇ ಚರಂಡಿ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ನಾವು ವಾರ್ಡ್ ನಂಬರ್ ಇಪ್ಪತ್ತೆರಡು ನಟರಾಜ ಲೇಔಟು ಹುಲ್ಲಳ್ಳಿ ಮುಖ್ಯ ರಸ್ತೆ ನಿವಾಸಿಗಳು. ಈಗ ನಮ್ಮ ಮನೆಗಳಿಗೆ ಹುಲ್ಲಳ್ಳಿ ರಸ್ತೆ ಮುಖ್ಯ ರಸ್ತೆ ಎಲ್ಲ ಚರಂಡಿಗಳು ಕಟ್ಕೊಂಡು ಮಹದೇಶ್ವರ ಲೇಔಟ್ ನೀರು ಮತ್ತು ಸಿಟಿಜನ್ ಕಾಲೇಜ್ನ ನೀರುಗಳು ಎಲ್ಲ ಮೇಲ್ಭಾಗದಿಂದ ನಮ್ಮ ಮನೆ ಮುಂಭಾಗದಲ್ಲಿ ಕೆರೆ ಥರ ಆಗಿ ಮನೆಗಳಿಗೆ ನೀರು ನುಗ್ತಾ ಇದೆ. ದಯವಿಟ್ಟು ಮುಖ್ಯ ರಸ್ತೆ ಹುಲ್ಲಳ್ಳಿ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಚರಂಡಿಗಳು ಮೋರಿಗಳು ಎಲ್ಲ ಕಟ್ಕೊಂಡಿದೆ. ಅದನ್ನು ಕ್ಲೀನ್ ಮಾಡಿಸಿದ್ರೆ ನೀರು ಸಲೀಸಾಗಿ ಹೋಗುತ್ತೆ. ದಯವಿಟ್ಟು ನಮ್ಮ ಮನೆಗಳಿಗೆ ನುಗ್ತಕ್ಕಂಥ ನೀರನ್ನು ತಪ್ಪಿಸ್ಕೊಡಿ. ಎಲ್ಲ ರಾತ್ರಿ ಎಲ್ಲ ನಾವು ನಿದ್ದೆ ಮಾಡದೆ ನೀರು ಮೀನು ಹಿಡಿಯೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ. ಎಲ್ಲ ಮೀನುಗಳು.
ನಾವು ಬಾಡಿಗೆ ಮನೇಲಿ ವಾಸ ಇದ್ದೀವಿ. ಎದುರುಗಡೆ ನಿನ್ನೆ ಮಳೆಯಾಗಿ ಸಿಕ್ಕಾಪಟ್ಟೆ ನೀರೆಲ್ಲ ತುಂಬಿಟ್ಟಿದೆ. ಮೇಲ್ಗಡೆ Mysuru layout C D M school back side ನೀರೆಲ್ಲ ಮೇಲೆಲ್ಲ ಬರುತ್ತೆ. ಹಿಂದ್ಗಡೆ ಕೆರೆ ಇದೆ, ಕೆರೆಗೂ ನೀರು ತುಂಬಿ ಕೆರೆ ಓಪನ್ ಆಗಿ ಮನೆ ಪೂರ್ತಿ ನೀರು ತುಂಬಿದೆ. ನೈಟ್ ಯಾರು ನಿದ್ದೆ ಮಾಡಿಲ್ಲ. ಇನ್ನೂ ಕ್ಲೀನ್ ಮಾಡತ್ತಾ ಮಾಡ್ತಾ ಇದೀವಿ. ಇನ್ನೂ ಸಮಸ್ಯೆ ಬಗೆಹರಿದಿಲ್ಲ ಇದು. ನಾವು ಬಾಡಿಗೆ ಮನೇಲಿ ವಾಸ ಇದ್ದೀವಿ. ಎದುರುಗಡೆ ನಿನ್ನೆ ಮಳೆಯಾಗಿ ಸಿಕ್ಕಾಪಟ್ಟೆ ನೀರೆಲ್ಲ ತುಂಬಿಟ್ಟಿದೆ. ಮೇಲ್ಗಡೆ Mysuru layout C D M school back side ನೀರೆಲ್ಲ ಮೇಲೆಲ್ಲ ಬರುತ್ತೆ.